ನಾಯಕರೇನಿದ್ದಾರೆ ಸೆಂಚುರಿ ಬಾರಿಸ್ಬಿಡ್ತಾ ಇದ್ದಾರೆ ಏನೋ ಸೋಲಲ್ಲಿ. ಅವ್ರನ್ನ ಇಡೀ ದೇಶದಲ್ಲಿ ಯಾರನ್ನು ಸೀರಿಯಸ್ ಲೀಡರ್ ಅಂತ ತಿಳ್ಕೊಂಡಿಲ್ಲ. ಅವ್ರು ಟಿ ಶರ್ಟ್ ಪ್ಯಾಂಟ್ ಹಾಕೊಂಡು ಅಲ್ಲಿ ಇಲ್ಲಿ ಹೋಗಿ ಕುಂಟೆನಾಗೆಲ್ಲ ದುಂಕ್ತಾ ಇರ್ತಾರೆ ಹೋಗಿ. ನಾನು ಸಿ ಎಂ ಆಗ್ಬೇಕು, ನಾನು ಸಿ ಎಂ ಆಗ್ಬೇಕಂತೇಳಿ ಏಳೆಂಟು ಜನ ಬಟ್ಟೆಗಳು ಹೊಲ್ಸ್ಕೊಂಡು ಇವತ್ತು ಪೆರೇಡ್ ಮಾಡ್ತಾ ಇದ್ದಾರೆ ಅವರು ಫೈಲೂರು ನಾಯಕರ ಹತ್ರ. ಡಿ ಕೆ ಶಿವಕುಮಾರ್ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟರೆ ಅವ್ನು ಸಿ ಎಂ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿತ್ತು. ಬಿಹಾರ ಚುನಾವಣೆ ಫಲಿತಾಂಶ ಬಂದಿದ್ದಾದ್ಮೇಲೆ ಏನೋ ಇರೋದು ಹೋಗ್ಬಿಡಂಗೈತೆ ನೋಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಲ್ಲ, ಸಿದ್ದರಾಮಯ್ಯನವ್ರ ನಾಯಕರು ರಾಹುಲ್ ಗಾಂಧಿಯವರು ಬಂದ್ರೇನು ಏನು ಡೆವಲಪ್ಮೆಂಟ್ ಆಗಲ್ಲ. ಇವತ್ತು ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಜನನ ಮರಣ ಪ್ರಮಾಣ ಪತ್ರದಿಂದ ಹಿಡಿದು ರಿಜಿಸ್ಟ್ರೇಷನ್ ಫೀಸಿಂದ ಹಿಡಿದು ಪ್ರತಿಯೊಂದನ್ನು ಕಟ್ ಮಾಡಿರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಜನ ಕಟ್ ಮಾಡೋಂಥ ಟೈಮ್ ಹತ್ರ ಬಂದಿದೆ. ಇವತ್ತು ನಾನು ಸಿ ಎಂ ಆಗ್ಬೇಕು, ನಾನು ಸಿ ಎಂ ಆಗ್ಬೇಕಂತೇಳಿ ಏಳೆಂಟು ಜನ ಬಟ್ಟೆಗಳು ಹೊಲ್ಸ್ಕೊಂಡು ಇವತ್ತು ಪೆರೇಡ್ ಮಾಡ್ತಾ ಇದ್ದಾರೆ ಫೈಲೂರು ನಾಯಕರ ಹತ್ರ ಡೆಲ್ಲಿಯಲ್ಲಿ ಬಟ್ಟೆಗಳು ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ. ಅದಕ್ಕೋಸ್ಕರ ಅವರವರೇ ಕಾಲು ಎಳ್ಕೊಂಡು ಅವರವರೇ ಈ ಸರ್ಕಾರ ಪತನ ಆಗೋದ್ರಲ್ಲಿ ಏನು ತುಂಬ ದೂರ ಏನಿಲ್ಲ. ಇವತ್ತು ಅವ್ರೆಲ್ಲರೂ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದೇ ಒಂದು ಕಿಲೋಮೀಟರ್ ಅವ್ರು ಹೋಗೋವಾಗ ಯಾವ್ದಾದ್ರು ಟಾರ್ಗೀರ್ ಯಾರು ಕಾಂಟ್ರಾಕ್ಟರ್ ಗಿಂಟ್ರಾಕ್ಟರ್ ಇಟ್ಕೊಂಡ್ರೆ ನೀನು ಬಿಲ್ ಕೊಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ನಾ ಆಶ್ವಾಸನೆ ಕೊಟ್ಟು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಟಾರ್ ಹಾಕೋದು ಬಿಟ್ಟರೆ ಅವರು ಇಡೀ ರಾಜ್ಯದಲ್ಲಿ ಎಲ್ಲರೂ ಹೊಸದಾಗಿ ಹಣ ಬಿಡುಗಡೆ ಮಾಡಿ ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ. ಅವ್ರಿಗೇನು ರಾಜ್ಯದಲ್ಲಿ ಬರ್ತಾ ಇರ್ತಾರೆ ಅವ್ರ ಗ್ಯಾರಂಟಿಗಳೇನು ಘೋಷಣೆ ಮಾಡಿದ್ರೆ ಅದಕ್ಕೆ ಸರಿಯಾಗಿ ಕೊಡೋದಕ್ಕೆ ಹಣ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಲ್ಲ, ಸಿದ್ದರಾಮಯ್ಯನವ್ರ ನಾಯಕರು ರಾಹುಲ್ ಗಾಂಧಿಯವರು ಬಂದ್ರೇನು ಏನು ಡೆವಲಪ್ಮೆಂಟ್ ಆಗಲ್ಲ. ಅವ್ರು ಯಾಕಂದ್ರೆ ಮಂತ್ಲಿ ಕೊಡ್ಬೇಕು, ಎ ಟಿ ಎಮ್ ಇದ್ದಂಗೆ ಇಲ್ಲಿ. ಇದಾಗಲಿ ತೆಲಂಗಾಣ ಆಗಲಿ ಬೇರೆ ಇನ್ನೇ ಇನ್ನೊಂದು ರಾಜ್ಯದಲ್ಲಿ ಅವ್ರ ಸರ್ಕಾರ ಇದೆ, ಅವರು ಇಲ್ಲಿ ತಿಂಗಳಿಗೆ ಇಷ್ಟಿಷ್ಟ ಅಂತ ಕೊಟ್ಟರೆ ಅವರು ಇವ್ರಿಗೇನೋ ಸ್ವಲ್ಪ ಅದು ಇದು ಇದು ಮಾಡ್ಬೋದು. ಡಿ ಕೆ ಶಿವಕುಮಾರ್ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟರೆ ಅವ್ನು ಸಿ ಎಂ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿತ್ತು. ಬಿಹಾರ ಚುನಾವಣೆ ಫಲಿತಾಂಶ ಬಂದಿದ್ದಾದ್ಮೇಲೆ ಏನೋ ಇರೋದು ಹೋಗ್ಬಿಡಂಗೈತೆ ನೋಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಯೋಚನೆ ಮಾಡ್ತಾ ಇದ್ದಾರೆ.
ರಾಷ್ಟ್ರೀಯ ಪಕ್ಷವಾಗಿರುವಂತದ್ದು Congress ಪಕ್ಷ ಒಂದ್ ಅಂಕಿಗೆ ಬರುತ್ತೆ ಅಂತಂದ್ರೆ ಎಲ್ಲಿ ಎಡವುತ್ತಾ ಇದ್ದಾರೆ ಇವರು ಅಂತ.
ಅವರು ನಾಯಕರೇನಿದ್ದಾರೆ ಸೆಂಚುರಿ ಬಾರಿಸ್ಬಿಡ್ತಾ ಇದ್ದಾರೆ ಏನೋ ಸೋಲಲ್ಲಿ. ಅವ್ರನ್ನ ಇಡೀ ದೇಶದಲ್ಲಿ ಯಾರನ್ನು ಸೀರಿಯಸ್ ಲೀಡರ್ ಅಂತ ತಿಳ್ಕೊಂಡಿಲ್ಲ. ಯಾವತ್ತು ಹೊರದೇಶಗಳಿಗೆ ಹೋಗಿ ಈ ದೇಶದ ವಿರುದ್ಧವಾಗಿ ಮಾತಾಡ್ತಾರೆ, ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾರೆ, ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡ್ತಾರೆ. ಅವ್ರು ಟಿ ಶರ್ಟ್ ಪ್ಯಾಂಟ್ ಹಾಕೊಂಡು ಅಲ್ಲಿ ಇಲ್ಲಿ ಹೋಗಿ ಕುಂಟೆನಾಗೆಲ್ಲ ದುಂಕ್ತಾ ಇರ್ತಾರೆ ಹೋಗಿ ಹೋಗಿ. ಹಂಗೆಲ್ಲ ಇದ್ದಾಗ ಅವ್ರನ್ನೆಲ್ಲ ನಾವು ಯಾರು ನಾವು ಹಳ್ಳಿಗಳಲ್ಲಿ ಹೋಗಿ ಕುಂಟೆಗಳಾಗಿ ಈಜು ಹೊಡಿತೀರಿ, ನಾವು ಎಲ್ಲ ನೋಡಿದ್ರಿ ಮಕ್ಕಳ ಜೊತೆಯಲ್ಲಿ. ಆ ಲೆಕ್ಕಾಚಾರದಲ್ಲಿದ್ದಾಗ ಇದ್ ಕಡೆಯಿಂದ ಆಲೂಗಡ್ಡೆ ಹಾಕಿದ್ರೆ ಹತ್ ಕಡೆಯಿಂದ ಬಂಗಾರ ಬಂದ್ಬಿಡ್ತಾ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಂಥವ್ರು. ಈ ದೇಶದ ರೈತರು ಒಂದು ಎಕರೆಗೆ ಎಷ್ಟು ರಾಗಿ ಹಾಕ್ಬೇಕು, ಎಷ್ಟು ಬಿತ್ತನೆ ಬೀಜ ಹಾಕ್ಬೇಕು, ಎಷ್ಟು ಗೊಬ್ಬರ ಹಾಕ್ಬೇಕು, ಯಾವ ಟೈಮ್ ಕಟಾವು ಬರ್ತದೆ, ಯಾವ ಸೀಸನಲ್ಲಿ ಬೆಳಿಬೇಕು ಅನ್ನೋ ಸಾಮಾನ್ಯ ಜ್ಞಾನನೂ ಇಲ್ಲ ಅವ್ರಿಗೆ. ಯಾವ ಯಾವ ಇಲಾಖೆಯಲ್ಲಿ ಏನೇನು ಪ್ರಾಬ್ಲಮ್, ಯಾವ ಜನಸಾಮಾನ್ಯರದ್ದು ಹಂಗಿರೋದು ಅವ್ರು ಎಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಯಾವತ್ತರೆಗೂ ಅವ್ರು ಬಿಂಬಿಸ್ತಾರೋ ಅವತ್ತರೆಗೂ ನಮ್ದು ಇನ್ನೂ ಸೀಟುಗಳು ಜಾಸ್ತಿ ಆಗ್ತಾ ಇರ್ತೇವೆ ಹೊರತು ಕಡಿಮೆ ಅಂತ ಆಗಲ್ಲ. ನಮಗೆ ಅವರು ಸ್ಟಾರ್ ಪ್ರಚಾರಕರು ಸಿದ್ದರಾಮಯ್ಯನವರು.
ನಾನೆಲ್ಲ ಯಾರೋ ತೀರೋಗಿದ್ರು, ಅಲ್ಲಿ ಹೋಗಿದ್ದೆ. ಅಲ್ಲಿ ಒಂದು Congress ಎಮ್ ಎಲ್ ಎ ಅವ್ರು ಬಂದಿದ್ರು, Congress ಎಮ್ ಎಲ್ ಎ ಅವ್ರು ಬಂದಿದ್ರು. ಅವ್ರ ಆಪ್ತ ಸಚಿವರೊಬ್ಬರು ಫೋನ್ ಮಾಡ್ತಾ ಇದ್ರು, ಏನಪ್ಪ ನೀನೇನೋ ಮಂತ್ರಿ ಆಗ್ಬಿಡಂಗಿದ್ದೀಯಾ ಅಂತ ಆಸೆ ಹಾಕ್ಸ್ತಾವ್ರೆ ಎಲ್ಲಾರ್ಗು. ಎಲ್ಲಾರ್ಗೂ ಫೋನ್ ಮಾಡಿ ಏನೋ ಓ siddhramaiah ನೀನು ತಿಳ್ಕೊಂಡ್ರು, ಓ ನಿನ್ನೇನೋ ಮಂತ್ರಿ ಆಗ್ಬಿಡಂಗಿದ್ಯಾ, ಒಂದ್ಸಲ ಹೋಗಿ ನಮಸ್ಕಾರ ಹಾಕಮ್ಮ ಅಂತಾರೆ. ಈ ಲೆಕ್ಕಾಚಾರದಲ್ಲಿ ಎಲ್ಲಾರ್ಗು ಮಂತ್ರಿಗಳು ಮಾಡೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.